ಮೈಸೂರಿನ ಉದಯಗಿರಿಯಲ್ಲಿ ನಡೆದಿರುವಂತಹ ಘಟನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯ ಶಾಸಕರು ಮಾತನಾಡಿದ್ದಾರೆ. ಮೈಸೂರಿನ ಉದಯಗಿರಿಯಲ್ಲಿ ಕಲ್ಲು ತೂರಾಟದ ವಿಚಾರವಾಗಿ ಘಟನೆಯ ಬಗ್ಗೆ ಸ್ಥಳೀಯ ಶಾಸಕ ತನ್ವೀರ್ ಸೇಠ್ ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಜಾಲತಾಣದಲ್ಲಿ ಅವಹೇಳನಕಾರಿ ಪೋಸ್ಟ್ ಬರುತ್ತೆ, ದೂರು ಕೊಟ್ಟ ಮೇಲೆ ಸತ್ಯ ಸಂಗತಿ ನೋಡಿ FIR ಮಾಡ್ತೀವಿ ಅಂತ ಪೊಲೀಸ್ನವರೇನು ಹೇಳಿದ್ರಂತೆ. ಆದರೆ FIR ವಿಳಂಬ ಆದ ಕಾರಣ 6:30ಕ್ಕೆ ಪ್ರತಿಭಟನೆ ಆಗಿದೆ. ಈಗಾಗಲೇ ಕ್ರಮ ಆಗಿದೆ ಅಂತ ಪೊಲೀಸರು ಕೂಡ ಹೇಳಿದರು. ಸಮಜಾಯಿಸಿಗೆ ಒಪ್ಪದೆ ಕಲ್ಲು ತೂರಾಟ ಮಾಡಿದ್ದಾರೆ ಅಂತ ಸ್ಥಳೀಯ ಶಾಸಕರಾಗಿರುವಂಥ ತನ್ವೀರ್ ಸೇಠ್ ಅವರ ಸ್ಟೇಟ್ಮೆಂಟ್ ಇದು.
ಜಾಲತಾಣದಲ್ಲಿ ಒಂದು ಅವಹೇಳಿಕ ಪೋಸ್ಟ್ ಬಂದ ಮೇಲೆ ನಿನ್ನೆ ಸುಮಾರು 9:30 10 ಗಂಟೆಗೆ ಬೆಳಗ್ಗೆ ಗೊತ್ತಾದ ತಕ್ಷಣ ಕಂಪ್ಲೇಂಟ್ನ ಠಾಣೆಗೆ ತೊಗೊಂಡು ಕೊಡಿ ಅಂತ ಹೇಳಿ ನಾನು ಹೇಳಿದ್ದೆ. ಆ ಕೊಟ್ಟ ಮೇಲೆ ಅದರ ಸತ್ಯಸಂಗತಿಗಳನ್ನ ನೋಡಿ ಸಂಜೆ ವೇಳೆಗೆ ಅವರು FIR ಮಾಡ್ತೀನಿ ಅಂತ ಹೇಳಿದ್ರು. FIR ಮಾಡೋ ಸ್ವಲ್ಪ ವಿಳಂಬ ಆದ ಮೇಲೆ ಆ ವ್ಯಕ್ತಿ ಯಾರಿದ್ದಾನೆ ಅವನ್ನ ಪತ್ತೆ ಹಚ್ಚಿ ಅವನ್ನ ದಸ್ತಗಿರಿ ಮಾಡುವಂಥದ್ರಲ್ಲಿ ಸ್ವಲ್ಪ ವಿಳಂಬ ಆದ ಕಾರಣದಿಂದ ಸುಮಾರು 6, 6:30ಯಲ್ಲಿ ಒಂದು ಪ್ರತಿಭಟನೆ ಆಗುತ್ತೆ. ಈಗಾಗಲೇ ಕ್ರಮ ಜರುಗಿಸಿದ್ದೀವಿ ಅಂತ ಹೇಳಿ ಪೊಲೀಸವರು ಹೇಳಿದ್ರು ಅದನ್ನು ಸಮಜಾಯಿಸಿ ಒಪ್ಪಕ್ಕೆ ಸಾಧ್ಯ ಆಗದೆ ಸುಮಾರು 8, 8:30ಯಲ್ಲಿ ಕಲ್ಲು ತೂರಾಟ ನಡೆಯುವಂಥ ಘಟನೆ ಬಂದಿದೆ. ಪೊಲೀಸರು ಸುಮಾರು 12:30 1 ಗಂಟೆ ರಾತ್ರಿವರೆಗೂ ಅದನ್ನು ಸಹಜ ಸ್ಥಿತಿಗೆ ತರುವಂತಹ ಪ್ರಯತ್ನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.